ನಮಸ್ಕಾರ ವೀಕ್ಷಕರೇ, ನಮ್ಮ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ Padmanama Bhat ಗುರುಜಿ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತಿನ ಒಂದು ವಿಡಿಯೋದಲ್ಲಿ ಏನು ತಿಳಿಸ್ತಾ ಇದ್ದೀನಿ ಅಂದರೆ, ನಿಮ್ಮ ಹತ್ರ ತುಂಬ ಹಣಕಾಸಿನ ತೊಂದರೆ ಆಗ್ತಾ ಇದೆ, 10 ರೂಪಾಯಿ ದುಡಿದ್ರು 20 ರೂಪಾಯಿ ಖರ್ಚಾಗ್ತಾ ಇದೆ, ಏನು ಮಾಡಿದ್ರೂ ಸಹ 1 ರೂಪಾಯಿ ಉಳಿತಾ ಇಲ್ಲ ಅಂತ ಅಂದ್ಕೊಂಡಿದ್ರೆ ವೀಕ್ಷಕರೇ, ಏನಿಲ್ಲ, ಇವತ್ತಿನ ಒಂದು ಹೇಳ್ತೇನೆ, ನಾನು ಹೇಳುವಂತೆ ನೀವು ಮಾಡಿದ್ರೆ ಸಾಕು ವೀಕ್ಷಕರೇ. ಕೇವಲ 2 ದಿನದಲ್ಲಿ ನಿಮಗೆ ಯಾವುದೇ ಒಂದು ಸಮಸ್ಯೆ ಇದ್ದರೂ, ಹಣಕಾಸಿನಲ್ಲಿ ಯಾವುದೇ ಒಂದು ತೊಂದರೆ ಇದ್ದರೂ ಸಹ ಪರಿಹಾರ ಆಗ್ತದೆ. ಏನಿಲ್ಲ, ಒಂದು ಲೋಟದಲ್ಲಿ ವೀಕ್ಷಕರೇ ನೀವು ಹಾಲನ್ನು ತಗೊಳ್ಬೇಕಾಗ್ತದೆ. ತಗೊಂಡ ನಂತರ ನೀವು ವೀಕ್ಷಕರೇ ಒಂದು ತಟ್ಟೆಯನ್ನು ತಗೊಂಡ್ಬಿಟ್ಟು, ಒಂದು ನೀವು ನಿಮ್ಮ ಸಂಪಾದನೆ ಮಾಡಿದ್ದಂಥ ದುಡ್ಡನ್ನು ತಗೊಂಡ್ಬಿಟ್ಟು ವೀಕ್ಷಕರೇ ನೀವು ಹೋಗ್ಬಿಟ್ಟು ಒಂದು ಅಂದರೆ ಬೆಳ್ಳಿ ನಾಗಪ್ಪನ ತರಬೇಕಾಗ್ತದೆ. ತಂದ ನಂತರ ಏನು ಮಾಡಬೇಕಂದ್ರೆ, ಒಂದು ತಟ್ಟೆಯಲ್ಲಿ ಇಟ್ಬಿಟ್ಟು ವೀಕ್ಷಕರೇ ಒಂದು ಮಂತ್ರವನ್ನು ಹೇಳ್ತೇನೆ ನಾನು. ಆ ಮಂತ್ರವನ್ನು ಹೇಳ್ತಾ ಹೇಳ್ತಾ ಆ ಒಂದು ಬೆಳ್ಳಿ ನಾಗಪ್ಪನ ಮೇಲೆ ನೀವು ಒಂದು ಆ ಹಾಲಿನ ಅಭಿಷೇಕವನ್ನು ಮಾಡಬೇಕಾಗ್ತದೆ. ಮಾಡಿದ ನಂತರ ನೀವು ನೋಡಿ ವೀಕ್ಷಕರೇ, ನೀವಾಗಿ ನೀವೇ ನನಗೆ ಕಾಲ್ ಮಾಡ್ತೀರಾ, ಅರ್ಥ ಆಯ್ತಾ? ನೀವು ಏನು ಮಾಡಬೇಕಂದ್ರೆ, ಆ ಹಾಲು ಹಾಕ್ತಾ ಹಾಕ್ತಾ ನೀವು ಈ ಒಂದು ಸರಳವಾದ ಮಂತ್ರ ಹೇಳಬೇಕಾಗ್ತದೆ. ಆ ಮಂತ್ರ ಏನಪ್ಪ ಅಂದರೆ, ಓಂ ಲಕ್ಷ್ಮೀ ವಶಂ ಲಕ್ಷ್ಮೀ ವಶಂ ಲಕ್ಷ್ಮೀ ವಶಂ. ವೀಕ್ಷಕರೇ, ಆ ಹಾಲು ಮುಗಿಯೋ ಗಂಟ ನೀವು ಈ ಒಂದು ಮಂತ್ರವನ್ನು ನೀವು ಭಕ್ತಿ ಶ್ರದ್ಧೆಯಿಂದ ಮಾಡಬೇಕಾಗ್ತದೆ. ಈ ಒಂದು ಮಂತ್ರವನ್ನು ನೀವು ಆ ಹಾಲು ಮುಗಿಯುವಷ್ಟರಲ್ಲಿ ನೀವು ಒಂದು ಮಂತ್ರವನ್ನು ಪಠನೆ ಮಾಡಿ ಸಾಕು. ಅದಾದ ನಂತರ ವೀಕ್ಷಕರೇ, ಆ ಒಂದು ನಾಗಪ್ಪವನ್ನು ನಿಮ್ಮ ಪೂಜೆ ಮನೆಯಲ್ಲಿ ಅಂದರೆ ದೇವ್ರ ಮನೆಯಲ್ಲಿ ಇಡಬೇಕಾಗ್ತದೆ. ಇಟ್ಟು ನಂತರ ನೀವು ನೋಡಿ 2 ದಿನ ಕಾಯಿರಿ ವೀಕ್ಷಕರೇ, ಹಣ ನಿಮ್ಮ ಹತ್ರ ಅದಾಗದೇ ಬರ್ತದೆ. ಹೌದು ವೀಕ್ಷಕರೇ, ನಿಮ್ಮದು ಯಾವುದೇ ಒಂದು ಕಠಿಣ ಸಮಸ್ಯೆ ಆಗಿರ್ಬೋದು, ಗಂಡ ಹೆಂಡತಿ ಸಮಸ್ಯೆ, ಅತ್ತೆ ಸೊಸೆ ಕಿರಿಕಿರಿ, ವಿದ್ಯಾಭ್ಯಾಸದಲ್ಲಿ ಹಣಕಾಸಿಂದು, ಶತ್ರು ಕಾಟ, ದಾಂಪತ್ಯದ್ದು, ವಶೀಕರಣದ್ದು ಯಾವುದೇ ಒಂದು ಸಮಸ್ಯೆ ಇದ್ದರೆ ಕಾಲ್ ಮಾಡಿ. ನಮಸ್ಕಾರ, ಧನ್ಯವಾದ.